ಶಿವಮೊಗ್ಗ ನಗರದ ಬಾಪೂಜಿ ಶಿಕ್ಷಣ ಸಮೂಹ ಸಂಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಹಾಗೂ ರೋಟರಿ ರಕ್ತ ಕೇಂದ್ರ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬಾಪೂಜಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಂಪಿ ರೇಣುಕಾಚಾರ್ಯ ಅವರು, ಮನುಷ್ಯ ಜೀವನದಲ್ಲಿ ಏನನ್ನಾದರೂ ಸಂಪಾದನೆ ಮಾಡಬಹುದು, ಆದರೆ ಆರೋಗ್ಯ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಎಂದು ಮಾತನಾಡಿದ್ದಾರೆ.
मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति।
ಸಂಸ್ಥೆಗಳು, ಪೊಲೀಸ್ ಇಲಾಖೆ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಹಯೋಗದಲ್ಲಿ ಇಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಸಮಾರಂಭದ ಅಧ್ಯಕ್ಷ, ಸಂಸ್ಥೆ ಅಧ್ಯಕ್ಷರಾದ ಸಹೋದರರಾದ ಆರಾಧ್ಯರವರೇ, ಅಡಿಷನಲ್ SP Ramesh Kumar ಅವರೇ, ಅಸಿಸ್ಟೆಂಟ್ ಕಮಿಷನರ್ ರಾಜಪ್ಪನವರೇ, ಬ್ಲಡ್ ಬ್ಯಾಂಕ್ PRO ಆನಂದ್ರವರೇ, 179 ಬಾರಿ ಹಣಕ್ಕಿಂತ ಅನ್ನದಾನ ಬಹಳಷ್ಟು ದಾನಗಳಿದೆ. ಆದರೆ ಎಲ್ಲ ದಾನಗಳಿಗಿಂತ ಶ್ರೇಷ್ಠ ದಾನ ಅಂದರೆ ರಕ್ತದಾನ. 179 ಬಾರಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದಂಥ ಕರಿಬಸಪ್ಪ ಮನೋಹರ್ ಗುಂದಿಯವರೇ, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶೀಲಾರವರೇ, ದಲ್ಲಿ ಸಹಯೋಗದೊಂದಿಗೆ ಪೊಲೀಸ್ ಇಲಾಖೆಯಿಂದ ಎಷ್ಟು ಬಾರಿ ಮಾಡಿದ್ದಾರೆ? 75 ಬಾರಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇವತ್ತು ಮುಂದುವರೆದ ಜಗತ್ತಿನಲ್ಲಿ ನಾವು ಹಣವನ್ನು ಸಂಪಾದನೆ ಮಾಡ್ಬೋದು, ದಾನವನ್ನು ಸಂಪಾದನೆ ಮಾಡ್ಬೋದು.
ಹೇಳಿದ್ದೀನಿ, ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆರೋಗ್ಯ ಸಂಪಾದನೆ ಮಾಡೋದು ಬಹಳ ಕಷ್ಟ. ಇವತ್ತು ಹಣ ಇದ್ದರೆ ನಾವು ಏನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಆಸ್ತಿ ಪರ್ಚೇಸ್ ಮಾಡ್ಬೋದು, ಇಂಡಸ್ಟ್ರಿ ಮಾಡ್ಬೋದು, ಹೋಟೆಲ್ ಮಾಡ್ಬೋದು, ಅನೇಕ ಉದ್ಯಮಗಳು ಮಾಡ್ಬೋದು. ಆದರೆ ಹಣದಿಂದ ನಮ್ಮ ಆರೋಗ್ಯ ಯಾವತ್ತೂ ಸರಿಯಾಗಲ್ಲ. ಆರೋಗ್ಯ ನಾವು ಊಟದ ಆಹಾರ ಪದ್ಧತಿಯಿಂದ ಮತ್ತು ಯಾವ ರೀತಿ ನಾವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀವಿ, ಇದು ಬಹಳ ಮುಖ್ಯ. ಆದರೆ ಏನಾದರೂ ಕಾಯಿಲೆ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಆಸ್ಪತ್ರೆಗೆ ಹೋಗ್ಬೇಕು ನಿಜ, ಆದರೆ ಅಲ್ಲಿ ಏನೇ ಟ್ರೀಟ್ಮೆಂಟ್ ತಗೊಂಡ್ರು ನಾವು ಸಮಯಕ್ಕೆ ಸರಿಯಾಗಿ ಆಹಾರ ಪದ್ಧತಿ ಅಥವಾ ನಮ್ಮ ದೇಹವನ್ನು ತಗ್ಗಿಸ್ತಕ್ಕಂಥ ಕೆಲಸ, ವಾಯು ಇರ್ಬೋದು ಅಥವಾ ಯೋಗಾಸನ ಇರ್ಬೋದು, ಜಿಮ್ ಇರ್ಬೋದು, ಇವೆಲ್ಲವೂ ನಾವು ವರ್ಕೌಟ್ ಮಾಡಲೇಬೇಕು. ಆರೋಗ್ಯ ಬಹಳ ಮುಖ್ಯ. ಮತ್ತು ರಕ್ತದಾನ, ಅಪಘಾತಗಳು ಅನೇಕ ಸಂದರ್ಭದಲ್ಲಿ ರಕ್ತ ಬೇಕಂತ ಹುಡುಕ್ತಾ ಇರ್ತಾರೆ, ಯಾವ ಗ್ರೂಪ್ ಅಂತೇಳಿ. ತಕ್ಷಣಕ್ಕೆ ಈ ರೀತಿ ನಮ್ಮ ಆನಂದ್ ಹೇಳಿದರು, 6 ತಿಂಗಳಲ್ಲಿ, ಒಂದು ತಿಂಗಳಲ್ಲಿ 645 ಬ್ಯಾಗ್ ರಕ್ತವನ್ನು ಸಂಗ್ರಹ ಮಾಡಿದರು ರೋಟರಿ ಕ್ಲಬ್. ನಾನು ಇವತ್ತು ವಿಶೇಷವಾಗಿ 179 ಬಾರಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ದಾನವನ್ನು ಮಾಡಿದ ಕರಿಬಸಪ್ಪನವರಿಗೆ ಮತ್ತು ರೋಟರಿ ಕ್ಲಬ್ನ 645 ಲೀಟರ್ ರಕ್ತ ಸಂಗ್ರಹ ಮಾಡಿದಂಥ ಮತ್ತು ಪೊಲೀಸ್ ಇಲಾಖೆಯವರು ಸಹ ಈ ಕಾರ್ಯಕ್ರಮ, ಧರ್ಮಸ್ಥಳ ಗ್ರಾಮ ಸಂಸ್ಥೆಯವರು ಸಹ ಇವತ್ತು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಶುಭವನ್ನು ಕೋರಿ ಇವತ್ತ ಕಾರ್ಯಕ್ರಮ ಪಾಲ್ಗೊಂಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಅಧ್ಯಕ್ಷರಿಗೂ, ಇಲಾಖೆಯವರಿಗೂ ಹಾಗೂ ಧರ್ಮಸ್ಥಳ ಗ್ರಾಮ ಸಂಸ್ಥೆ ಪ್ರಾಂಶುಪಾಲರುಗಳು, ಉಪನ್ಯಾಸಕರುಗಳು, ಸಮಾರಂಭದ ಕೇಂದ್ರ ಬಿಂದು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರಿಗೆ ಮತ್ತು ಕಾಲೇಜಿನಲ್ಲಿ ಕೆಲಸ ಮಾಡಿದ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ.